ಸಾರ್ವಜನಿಕರು ವಾರ್ಡ್ ಕ್ಯಾಂಪ್ಗೆ ಆಗಮಿಸಿ ಆನ್‌ಲೈನ್ ತಂತ್ರಾಂಶದ ಮೂಲಕ ನಮೂನೆ ತ್ರೀಯನ್ನ ಪಡೆದುಕೊಳ್ಳಿ: ಆಯುಕ್ತ ವೀರುಪಾಕ್ಷಮೂರ್ತಿ. ಗಂಗಾವತಿ ನಗರಸಭೆ ವ್ಯಾಪ್ತಿಯಲ್ಲಿ ಮಾನ್ಯ ಘನ ಸರ್ಕಾರದ ಸುತ್ತೋಲೆ ಹಾಗೂ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಗರದ ಮೂವತ್ತು ಸಾವಿರ ಆಸ್ತಿಗಳಿದ್ದು ಅವುಗಳಿಗೆ ಸಂಬಂಧಪಟ್ಟಂತೆ ನಮೂನೆ ಮೂರನ್ನು ನೀಡಲು ನಗರದ ಪ್ರತಿಯೊಂದು ವಾರ್ಡ್ಗಳಲ್ಲಿ ಒಂದೊಂದು ದಿನ ಕ್ಯಾಂಪ್ ಆಯೋಜಿಸಲಾಗಿದ್ದು ಇದರ ಸದುಪಯೋಗವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಲು ಮುಂದಾಗಬೇಕು ಅಂತ ನಗರಸಭೆ ಆಯುಕ್ತರಾದ ವೀರುಪಾಕ್ಷಮೂರ್ತಿ ಅವರು ತಿಳಿಸಿದರು. ಅವರು ಬುಧವಾರ ನಗರದ ದುರ್ಗಮ್ಮನ ಹಳ್ಳದ ಬಳಿ ಇರುವ ವೀರಣ್ಣ ದೇವಸ್ಥಾನದಲ್ಲಿ ನಮೂನೆ ಮೂರರ ವಿತರಣೆ ಕ್ಯಾಂಪ್ನಲ್ಲಿ ಮಾತನಾಡಿದರು. ಈ ಆಸ್ತಿ ತಂತ್ರಾಂಶವನ್ನು ಸರಳೀಕರಣಗೊಳಿಸಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಸಾರ್ವಜನಿಕರಿಂದ ಆಸ್ತಿ ಕಣಜ ತಂತ್ರಾಂಶದಲ್ಲಿ ಅವಶ್ಯವಿರುವ ದಾಖಲೆಗಳ ಪ್ರತಿಗಳನ್ನು ಪಡೆದು ಅದೇ ದಿನದಂದು ಅರ್ಹ ಆಸ್ತಿಗಳಿಗೆ ನಮೂನೆ ಮೂರನ್ನು ವಿತರಿಸಲು ನಗರದ ಎಲ್ಲ ವಾರ್ಡ್ಗಳಲ್ಲಿ ಕ್ಯಾಂಪ್ಗಳನ್ನು ಒಂದೊಂದು ದಿವಸ ನಡೆಸಲಾಗುತ್ತದೆ ಅಂತ ತಿಳಿಸಿದರು. ಆಸ್ತಿ ತೆರಿಗೆ ಪಾವತಿದಾರರಿಗೆ ಈ ಸಂಬಂಧ ಸಾರ್ವಜನಿಕ ಮಾಹಿತಿ ನೀಡಿರುವ ಅವರು, ಪ್ರತಿಯೊಂದು ವಾರ್ಡ್ಗಳಲ್ಲಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿರುವ ಕ್ಯಾಂಪ್ನಲ್ಲಿ ಸಾರ್ವಜನಿಕರು ಭೇಟಿ ನೀಡಿ ತಮ್ಮ ತಮ್ಮ ಆಸ್ತಿಗಳ ಅಧಿಕೃತ ದಾಖಲಾತಿಗಳನ್ನು ಅಲ್ಲಿ ನಿಯೋಜಿಸಿರುವ ಸಿಬ್ಬಂದಿ ಅಧಿಕಾರಿಗಳಿಗೆ ನೀಡಿ ಆನ್‌ಲೈನ್ ತಂತ್ರಾಂಶದ ಮೂಲಕ ನಮೂನೆ ಮೂರನ್ನು ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಆರ್ಐ, ಆರ್ಒ, ಕರ ವಸೂಲಿಗಾರರು, ಬ್ಯಾಂಕ್ ಸಿಬ್ಬಂದಿಗಳು, data entry operator, case worker ಸೇರಿದಂತೆ ನೂರಾರು ಸಾರ್ವಜನಿಕರು ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಗಂಗಾವತಿ.
ನಮಸ್ಕಾರ. ಗಂಗಾವತಿ ನಗರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ಸರ್ಕಾರದ ಆದೇಶ, ನಗರಸಭೆ ವ್ಯಾಪ್ತಿಯಲ್ಲಿ ಮಾನ್ಯ ಘನ ಸರ್ಕಾರದ ಒಂದು ಆದೇಶ ಹಾಗೂ ಸುತ್ತೋಲೆ, ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಕೊಪ್ಪಳ ಅವರ ಒಂದು ಆದೇಶದ ಮೇರೆಗೆ ಕೊಪ್ಪಳ ಜಿಲ್ಲೆಯಲ್ಲಿ ಅದೇ ರೀತಿಯಾಗಿ ಗಂಗಾವತಿ ನಗರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಎಷ್ಟು ಡಾಟಾ ಇದೆ ಎಲ್ಲ ಆಸ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಸುಮಾರು ಮೂವತ್ತು ಸಾವಿರ ಆಸ್ತಿಗಳಿದ್ದಾವೆ. ಆ ಆಸ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಈ ಸ್ವತ್ತಿಗೆ ಸಂಬಂಧಪಟ್ಟ ಹಾಗೆ ನಮೂನೆ ಮೂರನ್ನು ಒಂದು ನೀಡುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೇವೆ. ಪ್ರತಿ ವಾರ್ಡಿನಲ್ಲಿ ಒಂದು ಕ್ಯಾಂಪ್ ಮಾಡ್ತಾ ಇದ್ದೇವೆ, ಶಿಬಿರವನ್ನು ಮಾಡ್ತಾ ಇದ್ದೇವೆ. ಆ ಕ್ಯಾಂಪ್ ಮುಖಾಂತರ ನಮ್ಮಲ್ಲಿ ಏನು ದಾಖಲೆಗಳು ಇದ್ದಾವೆ, ಅದ್ರ ಪ್ರಕಾರ ಅಧಿಕೃತ ಆಸ್ತಿಗಳಿದ್ದಾವೆ, ನಮೂನೆ ಮೂರನ್ನು ಒಂದು ನೀಡುವ ಸಾರ್ವಜನಿಕರಿಗೆ ಒಂದು ಈ ಥರ ಸವಲತ್ತನ್ನು ಸೌಲಭ್ಯವನ್ನು ಅವರ ಒಂದು ವಾರ್ಡಿನಲ್ಲಿ ಅವರ ಒಂದು ಮನೆ ಬಾಗಿಲಿಗೆ ನಗರಸಭೆ ಅನ್ನೋ ಒಂದು ವಿನೂತನ ಕಾರ್ಯಕ್ರಮ ಇಟ್ಕೊಂಡು ನಾವು ಎಲ್ಲ ಇಲ್ಲೇ ಟ್ಯಾಕ್ಸನ್ನು ಅಪ್ಡೇಟ್ ಮಾಡ್ತೀವಿ. ವಾಟರ್ ಟ್ಯಾಕ್ಸು ಮತ್ತು ಆಮೇಲೆ ಪ್ರಾಪರ್ಟಿ ಟ್ಯಾಕ್ಸು, ಆಮೇಲೆ ಟ್ರೇಡ್ ಲೈಸೆನ್ಸ್ ಎಲ್ಲ ಇಲ್ಲೇ ಕಲೆಕ್ಟ್ ಮಾಡಿಕೊಂಡು ಅವರಿಗೆ ಒಂದು ಈ ಸ್ವತ್ತನ್ನು ಕೊಡುವ ಮುಖಾಂತರ ಸಾ ಅವರಿಗೆ ಒಂದು ಸೌಲಭ್ಯವನ್ನು ಕೊಡ್ತಾ ಇದ್ವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ಹೇ ತಿಳಿಪಡಿಸ್ತಾ ಇದ್ದೇನೆ.